ನಮಸ್ಕಾರ. ನಮ್ಮ ತಮಗೆಲ್ಲ ತಿಳಿಪಡಿಸೋದೇನಂತಂದರೆ, ಈಗಾಗಲೇ ಇಪ್ಪತ್ತ್ಮೂರು ಎಪಿಸೋಡ್ ಮಾಡ್ಬೇಕಂತ ಮಾಡಿದ್ವಿ. ಅದರಲ್ಲಿ ಹತ್ತೊಂಬತ್ತು ಎಪಿಸೋಡ್ ಈಗ ಆ, ರಾಮನಗೌಡ ಕಡೆಯಿಂದ ಅದನ್ನು ಸಂದರ್ಶನ ತಗೊಂಡಿದ್ದಿತ್ತು. ಈ ಗರಗದವರು ಆದದ್ದರಿಂದ ಮತ್ತು ಅವರು ಸಾಕಷ್ಟು ಅದರ ಬಗ್ಗೆ ತಿಳ್ಕೊಂಡವರು, ಓದ್ಕೊಂಡವರು ಇರೋದ್ರಿಂದ ಮತ್ತು ಅನುಭವಸ್ಥರು ಇರೋದ್ರಿಂದ ಅದನ್ನ ಪ್ರತಿಯೊಂದು ಪವಾಡಗಳಾಗಲಿ ಮತ್ತು ಅವರ ಜೀವನ charitre ಒಳಗೆ ಭಾಳ ಚೆನ್ನಾಗಿ ಬಂದಿದ್ದಾವೆ. ಎಲ್ಲರೂ ಅಪ್ರಿಷಿಯೇಟ್ ಮಾಡಿದ್ದಾರೆ ಅಂತ ಒಂದು ಎಪಿಸೋಡ್ ಕೊಟ್ಟಿದ್ದಾರೆ ಅವರು. ಈಗ ಹತ್ತೊಂಬತ್ತು ಎಪಿಸೋಡ್ ಆದಮೇಲೆ ಇದು ಇಪ್ಪತ್ತನೇ ಎಪಿಸೋಡ್ ಮಾತಾಡ್ತಾ ಇದ್ದೀವಿ. ಈಗ ನಮ್ಮ ಜೊತೆ ಇರುವಂಥ ರಾಮನಗೌಡರಿಗೆ ಅದನ್ನು ಮುಂದುವರ್ಸಕ್ಕೆ ನಾವು ವಿನಂತಿ ಮಾಡಿಕೊಂಡು ಇನ್ನೊಂದಿಷ್ಟು ಎಪಿಸೋಡ್ ಅವನ್ನ ಮಾಡೋಣ ಅಂತೇಳಿ ಹೇಳಿದ ತಕ್ಷಣ ಅವನ್ನ ಅವರು ಕಲೆಕ್ಟ್ ಮಾಡಿಕೊಂಡು ಮತ್ತು ಕೆಲವೊಂದು ನೆನಪಿಸ್ಕೊಂಡು, ಕೆಲವೊಂದು ಓದ್ಕೊಂಡು, ಪ್ರತಿಯೊಂದು ಅದನ್ನು ಬಗ್ಗೆ ಆಳವಾದ ಅಭ್ಯಾಸದ ನಂತರ ಇನ್ನೊಂದು ಐದು ಆರು ಎಪಿಸೋಡ್ ಮಾಡೋಣ ಅಂತೇಳಿ ಕರೆದಿದ್ದಕ್ಕೆ ಇವತ್ತು ನಾವು ಬಂದೀವಿ. ನಮಸ್ಕಾರ.
ಶರಣಾರ್ಥಿ.
ಈಗ ಇಪ್ಪತ್ತನೇ ಎಪಿಸೋಡಿನ ಪ್ರಕಾರ ಅಂತಂದ್ರೆ ಯಾವುದು ಒಂದು ಈಗ ನೆಕ್ಸ್ಟ್ ನನ್ನ ಕಡೆ ಬರೆದು ಕೊಟ್ಟಿದ್ದೀರಿ ಇವಷ್ಟು ಮಾಡೋಣ ಅಂತ. ಇದ್ರ ಪೈಕಿ ಶಿವಪೇಟೆ ಮಹಾಲಿಂಗ ಸ್ವಾಮಿ ಅವ್ರದ್ದು ಒಂದು ಸ್ಟೋರಿ ಏನೋ ಇತ್ತು, ಅದು ಒಂದು ಪವಾಡನ ಅನಿಸ್ಬೋದು ಅಂತ, ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್ ಅದ್ರ ಬಗ್ಗೆ?
ಪರಮ ಪೂಜ್ಯ ಶ್ರೀ ಗುರು ಮಡಿವಾಳವರ ಪಾ ಪಾದಾರವಿಂದದಲ್ಲಿ ಪಡಮಟ್ಟು ಈಗ ಹತ್ತೊಂಬತ್ತು ಎಪಿಸೋಡ್ ಮಾಡಿದ್ದೀವಿ. ಅನಿವಾರ್ಯ ಕಾರ್ಯಗಳಿಂದ ಕೆಲವೊಂದು ದಿನಗಳಿಂದ ಏನೇನೋ ಅನಿವಾರ್ಯ ಕಾರ್ಯಗಳಿಂದ ಹಿಂದೆ ಉಳ್ದೈತಿ. ಇವತ್ತು ಅದಕ್ಕೆ ಕಾಲು ಕೂಡಿ ಬಂದೈತಿ. ಇಪ್ಪತ್ತನೇ ಎಪಿಸೋಡು ಮಡಿವಾಳೇಶ್ವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿ ಸ್ಮರಿಸಿ ಈಗ ಇಪ್ಪತ್ತನೇದ್ದು ಪ್ರಾರಂಭ ಮಾಡ್ತೇವೆ. ಶಿವಪೇಟೆಯಲ್ಲಿ ಮಹಾಲಿಂಗ ಸ್ವಾಮಿಗಳು ಒಬ್ಬರು ಯೋಗಿಗಳು ಮತ್ತು ಗುರು ಮಡವಾಳಜ್ಜನಂಥವರು ಇಂಥ ಅನೇಕ ಬ ಪವಾಡ ಪುರುಷರ ಕಡೆ ಒಡನಾಟಗಳಿದ್ದವರು.
ಭಾಳ
ಅವರು ಗರಗಕ್ಕೆ ಹೋಗಿ ಬಂದು ಮಾಡಿ ಹೋಗ್ತಿದ್ರು. ಬ ಮಡವಾಳಜ್ಜನ ನಿಂಬಲ್ಲಿ ಅನನ್ಯವಾಗಿಯೂ ಇದ್ದರು. ಅವರಿಗೆ ಕೆಲವೊಂದು ಅನಿವಾರ್ಯ ಕಾರ್ಯಗಳಿಂದ ಮಡವಾಳಜ್ಜರ ಹತ್ತಿರ ಒಮ್ಮೆ ಬಂದು ನನಗೆ ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಸಂಬಂಧ ಇನ್ಯಾವುದಕ್ಕೋ ಸ್ವಲ್ಪ ಹಣದ ಅಡಚಣೆ ಆಗೈತಿ, ಸ್ವಲ್ಪ ನೀವು ಏನಾರ ಸಹಾಯ ಮಾಡಿರಿಪ್ಪ ಅಂಥೇಳಿ ಅಜ್ಜವ್ರ ಕಡೆಯಿಂದ ಅವರು ಇದ್ದಿದ್ದು ಅವರು ನಿವೇದನೆ ಮಾಡ್ಕೊಂಡು ಕೂಡಲೇ ಅಂದ್ರೆ, ಬಾರೋ ಮಾರಾಯ, ನೀನು ಕೆಲಸ ಮಾಡಾವದಿ, ಕಾಯಕ ಯೋಗಿ ಇದ್ದಂಗದಿ, ನೀ ನೀ ಯಾಕೆ ಇದನ್ನು ಮಾಡ್ತಿ, ನೀ ಕೆಲಸ ಮಾಡಕ್ಕೆ ರೆಡಿ ಇದ್ರೆ ನಿನ್ನ ಕಡೆ ಒಂದು ಕಡೆ ನಾ ಕಳಿಸ್ತೀನಿ. ಅದು ಎಲ್ಲಿಪ್ಪ ಅಂದ್ರೆ ಚಿತ್ರದುರ್ಗ.
ಚಿತ್ರದುರ್ಗ.
ಇಲ್ಲಿಂದ ಗರಗದಾಗ ಇವ್ರು ಕುಂತು ಚಿತ್ರದುರ್ಗ
ನನ್ನ
ಸಣ್ಣ ಪಾದ ಚನ್ನವೀರ ಸ್ವಾಮಿಗಳು ಅಂತ ಅದಾರು, ಅವ್ರನ್ನ ಹೋಗಿ ನೀ ಭೇಟಿ ಆಗಿಬಿಡು.
ಹಾಂ,
ಭೇಟಿ ಆಗಿಬಿಟ್ರೆ ನಿನಗೆ ಏನೈತಿ ಅದನ್ನೆಲ್ಲನೂ ಪೂರೈಸ್ತಾರೋ.
ದೇಶಿಕರು.
ನೀ ಇಲ್ಲಿಂದ ಇವರು
ಈಗ ಸಣ್ಣಪಾದ ಚನ್ನವೀರ ದೇಶಿಕರು ಅಂತ ಐತಲ್ಲ, ಚನ್ನ ದೇಶಿಕರು ಅಂದ್ರೆ ಅಲ್ಲಿ ಸಂಸ್ಥಾನ.
ಹಾಂ ಸಂಸ್ಥಾನ ಸಂಸ್ಥಾನ ಇತ್ತಲ್ಲ, ಇದು
ಹಾಂ, ಮತ್ತು ಅಲ್ಲಿ ಅವ್ರಿಗೆ ಕುಲ ಗುರುಗಳು ಬೇಕಲ್ಲ.
ಬೇಕಲ್ಲ, ಸಂಸ್ಥಾನ ಇದ್ದ ಮಠ ಅದು.
ಬರೋಬರ್.
ಅಲ್ಲಿ ಅವರು ಹೋದ ಕೂಡಲೇ ಅಂದ್ರೆ ಬಾರಪ್ಪ ಭಾಳ ಚೆನ್ನಾಗಾಯ್ತು, ಯಾರು ಕಳಿಸಿದ್ರು, ಹಿಂಗೆ ಮಡವಾಳಜ್ಜವ್ರು ಕಳಿಸ್ಯಾರು, ನಮಗೂ ನಮ್ಮ ಇದಕ್ಕೆ ಪೀಠಕ್ಕೂ ಒಬ್ಬರು ಅವಶ್ಯ ನಿನ್ನಂಥವ್ರು, ಮತ್ತು ನೀ ಜಂಗಮ ಬಂದು ಅಂದ್ರೆ ನೀ ಬಾರಪ್ಪ ಇಲ್ಲಿ ನಮ್ಮ ಪೀಠಕ್ಕೆ ನೀನೇ ಪೀಠಾಧಿಕಾರಿ ಆಗಿಬಿಡು ಅಂಥೇಳಿ ಅವರು ಹೇಳಿರು.
ಹ್ಞೂ, ಹೌದು ಹೌದು.
ಇದ್ರಾಗ ಮರ್ಮ ಏನೈತ್ರಪ್ಪ ಅಂದ್ರೆ, ಅಲ್ಲಿ ಚಿತ್ರದುರ್ಗ ಇಲ್ಲಿಂದ ನಮ್ಮ ಗರಗದಿಂದ ಕನಿಷ್ಠ ನಾಲ್ಕು ಈಗಿನ ಇದ್ರಾಗ ನಾಲ್ಕುನೂರು ಕಿಲೋಮೀಟರ್ ಆಕೈತೆ ಅದು.
ಹಾಂ, ಬ
ಇಲ್ಲಿ ಕುಂತು ನಮ್ಮ ಮಡವಾಳಜ್ಜ ಅಲ್ಲಿ ಅಂಥವ್ರಂತೇಳಿ ಹೋರಿ ಅಂತಂದ್ರೆ ಇವ್ರ ಶಕ್ತಿ ಏನೈತಿ, ಅವ್ರಿಗೆ ಏನು ಅವಶ್ಯ ಐತಿ, ಅದನ್ನು ಇಲ್ಲೇ ಕುಂತನ ಪವಾಡ ರೂಪದಾಗ ಅವ್ರ ಮನಸ್ಸಿನ ತಿಳ್ಕೊಂಡು ಇವಂಗ ಇದ್ದಿದ್ದ ಜಂಗಮನ್ನ ಅಲ್ಲಿ ಕಳಿಸ್ಕೊಟ್ಟ ಅವ್ರನ್ನ ಪೀಠಾಧಿಪತಿಗಳು ಮಾಡಿರಂದ್ರೆ ಈ ಮಡವಾಳಜ್ಜವ್ರದ್ದು ಏನೈತೆ ಅನ್ನೋದು ಈಗ ನೀವು ಎಲ್ಲರೂ
ಹೌದು. ಹ್ಞೂ, ಅವ್ರಿಗೆ ಅಲ್ಲಿಗೆ ಹೋಗ್ಬೇಕಾದ್ರೆ ಏನೂ ಗೊತ್ತಿಲ್ಲ.
ಏನೂ ಗೊತ್ತಿಲ್ಲ ಅವ್ರಿಗೆ.
ಹಾಂ,
ಅವ್ರಿಗೆ ಹೋಗ್ಬೇಕಂದ್ರೆ ಏನೂ ಗೊತ್ತಿಲ್ಲ. ನಿನಗೆ ಸಾಯ್ಬೇಕಲ್ಲಪ್ಪ, ನನ್ನ ಕಡೆಯಿಂದ ಏನು, ನಾನು ಸನ್ಯಾಸಿ ಮಠದವ, ನಾ ಏನು ನಿನಗೆ ಸಹಾಯ ಮಾಡಲಿ, ನಿನಗೆ ದಾರಿ ತೋರಿಸ್ತೇನೆ, ಅಲ್ಲಿ ಹೋಗ್ನಿ ಅಲ್ಲಿ ಹೋಗಿ ನೀ ಅವ್ರು ಏನು ಹೇಳ್ತಾರ ಅದು ಕೇಳಿದ್ರೆ ಸಾಕು, ನೀ ಉದ್ಧಾರ ಅಕ್ಕಿ ಹೋಗಂತೇಳಿ ಅವ್ನಿಗೆ ಹಸ್ತ ಇಟ್ಟ ಅವನು ಕಳಿಸ್ಕೊಟ್ರೆ ಅವನ ಪೀಠಾಧಿಪತಿ ಆದ.
ಹೌದು. ಹ್ಞೂ ಹ್ಞೂ.
ಅಲ್ಲಿ ಪೀಠಾಧಿ ಪೀಠಾಧಿಪತಿ ಆದಂದ್ರೆ ಅವನ ಕಡೆ ದೇಶಿ ಸಂಸ್ಥಾನ ಮಠಕ್ಕೆ ಪೀಠಾಧಿಪತಿ ಆದ ಅಂದ್ರೆ ಅವ ಇನ್ನೊಬ್ಬರ ಕಡೆಯಿಂದ ಕೇಳಬೇಡ, ತಾನೇ ಮತ್ತು ಮತ್ತೊಬ್ರಿಗೆ ಕೊಡುವಂಗೆ ಆದ ಅಲ್ಲಿ ಅವ ತನ್ನ ಅವನಿಗೇನು ಅಡಚಣೆ ಇತ್ತಲ್ಲ, ಹಣದ ಅಡಚಣೆ ತನ್ನಿಂದ ತಾನೇ ಕರಿಗೆ ಹೋತು.
ಅಬ್ಬಾಬಾ. ಮತ್ತು ಕೆಲವು ನೋಡ್ರಿ ಅದು ಎಷ್ಟು. <laughs> ಹೌದು ಹೌದು.
ಇದ್ರಾಗ ನಾವು ಹೆಚ್ಚು ಒತ್ತು ಕೊಟ್ಟು ಹೇಳೋದನ್ನಂದ್ರೆ ನಮ್ಮ ಮಡವಾಳಜ್ಜಗೆ ನಾಲ್ಕುನೂರು ಕಿಲೋಮೀಟರ್, ನಾಲ್ಕು ನಾಲ್ಕೂವರೆ ನೂರು ಕಿಲೋಮೀಟರ್ ಆಚೆಂದ ಇಲ್ಲಿ ಕುಂತು ನಮ್ಗೆ ಹೇಳ್ತಿದ್ದ ಅಂದ್ರೆ ನಮ್ಮ ಮಡವಾಳಜ್ಜ ಎಷ್ಟು ಶಕ್ತಿವಂತಿದ್ದ, ಎಷ್ಟು ಪವಾಡ ಪುರುಷ ಇದ್ದ, ಎಷ್ಟು ಅವನ ಕಡೆಯಿಂದ ಈದಿತ್ತು ಅನ್ನೋದು ನೀವು ಜನರು ತಿಳ್ಕೊಬೇಕಂತೇಳಿ ನನ್ನ ಮನವಿ ಮನವಿ ಪೂರ್ವಕ ನಿಮ್ಗೆ ತಿಳಿಸ್ತೇನೆ.
ಈ ಹದಿನೆಂಟುನೂರು ಹದಿನೆಂಟುನೂರನೇ ಇಸ್ವಿ ಅಂತ ಹೇಳ್ತಾರೆ.
ಹದಿನೇ ಅಜಮಾಸ ಹದಿನೆಂಟುನೂರರಿಂದ ಹದಿನೆಂಟುನೂರನ ಹದಿನೆಂಟುನೂರ ಅರವತ್ತರವರೆಗಿನ ಆವಾಗಿನ ಕಾಲ ಇದು ನಾ ಹೇಳೋದು.
ಹೌದು. ಓ, ಆವಾಗಿನ ಕಾಲ.
ಹ್ಞೂ
ಆವಾಗ ಅಜ್ಜವ್ರಿಗೆ ಕಣ್ಣು ಕಾಣ್ತಿದ್ದಿಲ್ಲ ಅಂತಂತ ಅಂತಾರಲ್ರಿ.
ಅಜ್ಜವ್ರಿಗೆ ಮೊದಲೆಲ್ಲ ಕಣ್ಣು ಸೌಳಿದ್ದು, ವಯಸ್ಸಾದಂಗೆ ಕಣ್ಣು ಕಾಣೋದು ಕಣ್ಣು ಕಾಣೋದು ಸ್ವಲ್ಪ ಕಡಿಮೆ ಆಗಿಬಿಟ್ಟಿದ್ದು.
ಕಡಿಮೆ ಕಡಿಮೆ
ಈಗಿನಂಗೆ ಈ ಪರಿ ತೆಗೆಯೋದು ಅದು ಇದು ಏನು ಇರ್ತಿರ್ಕಿಲ್ಲ.
ಇಲ್ಲ. ಹೌದು.
ಭಾಳ ಕಣ್ಣು ಬಂದ್ರೆ ಗು ಈ ಕಣ್ಬೀಜ ಅಂತ ಕರ್ರಿ ಕಾಳು ಸಿಗ್ತಿದ್ವು, ಅವನ್ನ ಕುಟ್ಟೆ ಹಾಕಿಬಿಟ್ರೆ ಕಣ್ಣು ಕ್ಲಿಯರ್ ಆಕಿದ್ವು.
ಮೂರು ಕಣ್ ಪರಿ ಬಂದರು ಕಣ್ ಕಾಣಲ್ಲ, ಮನೆಗೆ ಅವರು ಮೂಲಿಗೆ.
ಮೂಲಿಗೆನ ಎಲ್ಲಿ ಅಡ್ಡಾಡ್ತಿರ್ಕಿಲ್ಲ ಸೇಕ ಅವ್ರು ಅಡ್ಡಾಡ್ತಿದ್ರು, ಭೇಟಿಯಾಗಿದ್ರು.
ಹ್ಞೂ.
ಅವ್ರ ಅಡಚಣೆ ಐತನ್ನೋ ಪ್ರಶ್ನೆನೇ ಇಲ್ಲ. ಇವ್ರು ಇಲ್ಲೇ ಕುಂತನ ಅಲ್ಲೇ ಹೇಳುವಷ್ಟು ಶಕ್ತಿವಾನ್ ಇದ್ರು. ನಮ್ಮ
ಅವತ್ತಿನ ಕಾಲದಾಗ ಇವು ಆಪ್ರೇಷನ್ ಅವು ಏನಿರಲಿಲ್ಲ.
ಏನಿರಲಿಲ್ಲ.
ಹ್ಞೂ. ಇದೇ ಒಂದು ಪವಾಡ.
ಇದೇ ಇವರ ಒಂದು ಪವಾಡ ಅಂತೇಳಿ ನಾ ಹೇಳಿ ಇಚ್ಛಿಸುತ್ತೇನೆ.
ಹೌದು ಹೌದು ಮತ್ತೆ ಹೌದು.
ದ ಪ್ರತಿಯೊಬ್ಬರು ಇದನ್ನು ಅನ್ಯೋನ್ಯವಾಗಿ ತಿಳ್ಕೊಂಡು ನೀವು ಇದನ್ನು ಮುಂದುವರ್ಸಿರ ನಿಮಗೂ ಒಳ್ಳೇದಾಕೈತಿ.
ಹಾಂ.
ನಾವು ಇದನ್ನು ಮಾಡಿಸ್ತಿರ್ತೇವಲ್ಲ, ಇದನ್ನೆಲ್ಲ ಕೇಳಿ ನೀವು ಸಬ್ಸ್ಕ್ರೈಬ್ ಮಾಡಿರ. ಈಗ ಈಗ ಒಬ್ರು ಯಾರೋ ನಮ್ಮ ಸುರೇಶ್ ಗೂಡಾರ್ ಅವರು ಇದನ್ನು ಮಾಡ್ತಾ ಇದ್ದಾರೆ, ನಮ್ಮ ಅನುಭವ ಐತೆ ಅಂತ ಹೇಳ್ತಾ ಇದ್ದೇವೆ. ಅವ್ರ ಜೀವನಕ್ಕೂ ಒಂದು ಉಪಯೋಗ ಆಕೈತಿ. ದಯವಿಟ್ಟು ಇದನ್ನು ಯಾರು ಕೇಳ್ತಿರಲ್ಲ ಎಲ್ಲರೂ ಕೇಳಿ ಸಂಪೂರ್ಣ ಮುಗಿದ ಬಳಿಕ ಸಬ್ಸ್ಕ್ರೈಬ್ ಮಾಡ್ರಿ ಅಂತೇಳಿ ನಿಮ್ಮಲ್ಲಿ ಕಳಕಳಿ ಮನವಿ ಮಾಡ್ತಾ ಇದ್ದೇವೆ ಈ ಮೂಲಕ.
ಹೌದು ಹೌದು. ನಾನು ವಿನಂತಿ ಮಾಡ್ಕೊತೀನಿ, ಸಬ್ಸ್ಕ್ರೈಬರ್ಸ್ ಆಗಲಿಕ್ಕೆ ತಾವೆಲ್ಲ ಸ್ವಲ್ಪ ಸಹಾಯ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಸಾಕಷ್ಟು ಸಬ್ಸ್ ಸಬ್ಸ್ಕ್ರೈಬರ್ಸ್ ಸಂಖ್ಯೆ ಜಾಸ್ತಿ ಆದರೆ ಜಾಸ್ತಿ ಜನಕ್ಕಿಂತ ಅನೇಕ ವಿಷಯಗಳು ತಲುಪ್ತವೆ. ನನಗೆ ಗೌರವರು ಸ್ವಲ್ಪ ರಾಮನಗೌಡರು ಒಂದು ಮೇನ್ ಮೇನ್ ಶಿವಪೇಟೆ ಮಹಾಲಿಂಗ ಸ್ವಾಮಿಗಳು ಅಷ್ಟ ಬರೀ ಪಾಯಿಂಟ್ ಬರೆದು ಬರ್ಸ್ಯಾರ. ಅದ್ರ ಮುಂದಿನ ಸ್ಟೋರಿ ನನಗೆ ಗೊತ್ತಿಲ್ಲ. ಇವತ್ತು ಅವರು ಹೇಳಿದಾಗ ನನಗೆ ಅದು ಗೊತ್ತು. ಅಲ್ಲಿ ಅಷ್ಟು ದೂರ ನಾಲ್ಕುನೂರು ಐದುನೂರು ಕಿಲೋಮೀಟ್ರ್ ನಂತರ ಅವರು ಮಡಿವಾಳ ಮಹಾಸ್ವಾಮಿಗಳು ಏನು ನಡೀತೈತಂತ ಅವ್ರಿಗೆ ಹೆಂಗೆ ಗೊತ್ತಿತ್ತು? ಭಾಳ ಚಲೋ ಬಂದು ಬಾ, ನಿನಗೆ ಸಹಾಯ ಬೇಕಲ್ಲ, ನೀ ಅಲ್ಲಿ ಹೋಗಿ ಭೇಟಿಯಾಗು. ಏನು ವಿಚಿತ್ರ, ಅಲ್ಲಿ ಹೋದ್ರೆ ಕರೆಕ್ಟ್ ಟೈಮ್ಗೆ ಬಂದಿರಪ್ಪ, ನೀವು ಅಧಿಕಾರ ತೊಗೊಂಬಿಡ್ರಿ, ಪಟ್ಟಕ್ಕಾಗಿಬಿಡ್ರಿ, ನಮ್ಮ ಕುಲಗುರುಗಳು ಬೇಕು, ನಮ್ಮ ಮಠಕ್ಕೆ ನೀವೇ ಇದ್ಬಿಡ್ರಿ, ಏನು ಜಂಗಮರು ಬೇಕು, ಏನು
ನಮಗೊಬ್ಬರು ಜಂಗಮ್ರ ಬೇಕು, ಜಂಗಮ್ರ ಬೇಕಾಗಿತ್ತು, ನಾವು ಹುಡುಕ್ತಾ ಇದ್ದೀವಿ. ನೀವು ಬಂದಿದ್ದು ನಮಗೆ ಭಾಳ ಚಲೋ ಆತ.
ಹಾಂ,
ಅವ್ರಿಗೆ ಮತ್ತೆ ಮಡವಾಳದಾಗ ಅಲ್ಲೇ ಕುಂತ ಚಿರುಣಿ ಹೇಳ್ಯಾರ ಅವ್ರು.
ನಿಜ ನಿಜ ನಿಜ, ಭಾಳ ಒಳ್ಳೆ ವಿಚಾರ ವಿಚಾರ.
ಒಳ್ಳೆ ಕೆಲಸ ಮಾಡ್ಯಾರ ಮಡವಾಳಜ್ಜ ಅಂತ ಹೇಳ್ಕಾರ.
ಹೌದು
ಬಾರೋ ಪರಮಾತ್ಮ ಅಂತ ಅವ್ರು ಸ್ವಾಗತ ಮಾಡ್ಕೊಂಡಾರ.
ಹೌದು.
ಜ ಆವಾಗಿನ ಕಾಲಕ್ಕಾದರೂ ಜಂಗಮನ ಜಂಗಮ್ರನ ಬೇಕು ಪೀಠಕ್ಕೆ, ಬೇರೆ ಯಾರೂ ನಡೀತಿರ್ಕಿಲ್ಲ.
ಅವಾಗ ಬೇರೆ ಯಾರಿಗೂ ಇದು ಕೊಡೋದು. ಹೌದು,
ಈಗ ಚಲ್ತಿ ದುನಿಯಾ ಆಗೈತಿ, ಪಂಚಮಸಾಲಿ ಅವ್ರು ಬೇಕು, ಅವ್ರು ಬೇಕು, ಇವ್ರು ಬೇಕಂತ ಹೇಳಿ ಕಿತ್ತಾಡ್ತಾರ.
ನಡಿ. ಹೌದು ಹೌದು.
ಅಲ್ಲಿ ಅವಾಗ ಜಂಗಮ್ರನ ಬೇಕು ಪೀಠಕ್ಕೆ ಅಂತ ಹೇಳ್ಕಾರ ಕಟ್ಟಾಜ್ಞೆ ಇದ್ದಂಗಿತ್ತು. ಇದನ್ನ ಎಲ್ಲ ಮಂದಿ ಈಗಿನ ಮಂದಿ ತಿಳ್ಕೋರಿ ಅಂತೇಳಿ ನಿಮಗೆ ಕಳಕಳಿ ವಿನಂತಿ ಮಾಡ್ತೇವೆ.
ಆದ್ರೆ ಬಟ್ ಹನ್ ಹೌದು ಹೌದು. ಆದ್ರೆ ಅವತ್ತಿನ ಕಾಲದೊಳಗೆ ಪಂಚಮಸಾಲಿ ಅವ್ರು ಬಂದು ಗರಗದ ಮಹಾ ಮಡಿವಾಳ ಸ್ವಾಮಿ ಆದರು ಅಂದ್ರೆ ಅಲ್ಲಿ ಯಾರೂ ಸ್ವಾಮಿಗಳನ್ನು ಮಾಡಿಲ್ಲ ಅವ್ರನ್ನ.
ಮಾಡಿಲ್ಲ
ಅದಕ್ಕಾಗಿ ಅವರು ಪಂಚಮಸಾಲಿ ಇದ್ದರು. ಅವರು ಅವತ್ತು ದೊಡ್ಡ ಸ್ಥಾನದೊಳಗೆ ಅವರು ಮಾತು
ಇದ್ದ ಹುಟ್ಟಿ ಬಂದ ನಮ್ಗೆ ಹಿಂದೆ ನಿಮ್ಮ ಚೆನ್ನಮ್ಮ ಇದರಿಂದ ಅಲ್ಲಿಂದನೇ ಬಂದಾರ ಅವರು.
ಕಿತ್ತೂರು ಚೆನ್ನಮ್ಮನ ಮನೆತನ ಪಂಚಮಸಾಲಿ, ಪಂಚಮಸಾಲಿ ಅಲ್ಲ,
ಅದು ಪಂಚಮಸಾಲಿ ಅಲ್ಲ ಅವರು, ದೇಶಕತ್ತಿ ಮನೆತನ.
ಅಲ್ಲ ಅವ್ರು ಪಂಚಮಸಾಲಿ, ಇವರು ಕಿತ್ತೂರು ಚೆನ್ನಮ್ಮನ ಮನೆತನ
ಅವು ಇರಲಿ, ಇವ್ರು ಜಂಗಮರು ಇದರಿಂದ ಪ್ರಭುಸ್ವಾಮಿಗಳು ಲೀಲಾದಿಂದ ವೀರಭದ್ರೇಶ್ವರ ಅವತಾರದಿಂದ ಬಂದವ್ರಲ್ರಿ ಇವ್ರ.
ಅವತಾರಲಿಂದ ಬಂದಾರ ಬಂದಾರ
ಜಂಗಮ್ರನೇ ಇದ್ದಂಗಲ್ರಿ ಇವ್ರ.
ಬಟ್ ಬಂದು ಅವರೇ ಸ್ವತಃ ದೇವಸ್ಥಾನಕ್ಕೆ ಇದ್ದು ಅವರೇ ಭಕ್ತರನ್ನ ಬೆಳೆಸ್ಕೊಂಡು ಅವರೇ ಮಾಡ್ತಾರೆ.
ಬೆಳೆಸ್ಕೊಂಡ ಈ ಗರ್ಗೆಲ್ಲ ಸ್ವರ್ಗ ಅಂತೆಲ್ಲ ಹೇಳ್ಯಾರ. ಹಿಂದೆ ನಮ್ಮ ಇದ್ರಾಗ ಬಂದಿದಾವೆ ನೀವು ಈಗ ಎಲ್ಲರೂ ಎಪಿಸೋಡ್ದಾಗ ಬಂದಿರ್ತಾವ, ಅದು ನೀವು ಕೇಳಿರಿ ಅಂತೇಳಿ ನಾವು ಹೆಮ್ಮೆ ಪಡ್ತೇವೆ.
ನಿಮ್ಮ ಎಪಿಸೋಡಲ್ಲಿ ಆಯ್ತು, ಭಾಳ.
ಶರಣಾರ್ಥಿಗಳು.